ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಬೇಜಾರು ಮಾಡಿಕೊಂಡು ದೃಷ್ಟಿ ಹತ್ರ ಹೇಳ್ತಾನೆ, ನೀನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಕಾಪಾಡಿಕೊಳ್ತಾನೆ, ನೀನೇನಿವತ್ತು ಕಾಣಿಸಲ್ಲ ಅಂತ ಹೇ ಎಷ್ಟು ಹಿಂಸೆ ಆಗಿಬಿಟ್ಟೆ ಗೊತ್ತಾ? ನೀನು ಎಲ್ಲೆಲ್ಲಿ ನಿನ್ನನ್ನು ಹುಡ್ಕೊಬಿಟ್ಟೆ ಅಂತ ನನಗೆ ಭಾಳ ಕಷ್ಟ ಆಗಿ ಆಗಿತ್ತು. ನಿನ್ನನ್ನು ಬಿಟ್ಟು ಇರೋಕ್ಕಾಗಲ್ಲ, ದತ್ತನ ಬಿಟ್ಟು ಎಲ್ಲೂ ಹೋಗಬೇಡ ಅಂತ, ನೀನು ನನ್ನ ಹೆಂಡತಿ, ನನ್ನ ಜೊತೆಯಲ್ಲೇ ಇರಬೇಕು ಅಂತ ಮಾತಾಡ್ತಾ ಇರ್ತಾನೆ. ಆಮೇಲೆ ದೃಷ್ಟಿ, ಏನು ರೀ ಏನು ಮಾತಾಡ್ತಾ ಇದ್ದೀರಾ, ನನಗೆ ಏನಾದರೂ ಪರವಾಗಿಲ್ಲ, ನೀವು ಚೆನ್ನಾಗಿರಬೇಕು, ಅದೇ ನನ್ನ ಆಸೆ ಅಂತ ಹೇಳ್ತಾಳೆ. ಹ್ಞೂ ದೃಷ್ಟಿ, ನಾ ನಿನಗೇನಾದರೂ ಆಗಿದ್ರೆ ನನ್ನ ಹತ್ರ ತಡ್ಕೊಳೋಕ್ಕಾಗಲ್ಲ, ನಿನಗೇನಾದರೂ ಆದರೆ ನನಗೂ ತಡ್ಕೊಳೋಕ್ಕಾಗಲ್ಲ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ, ನಿನ್ನನ್ನು ಕಾಪಾಡಿಕೊಳ್ತಾನೆ ಅಂತ ಹೇಳ್ತಾನೆ. ಆಮೇಲೆ ದೃಷ್ಟಿಗೆ ತುಂಬ ಖುಷಿಯಾಗುತ್ತೆ. ಆಮೇಲೆ ದೃಷ್ಟಿ ಇದಕ್ಕಿಂತ ಇನ್ನೇನು ಬೇಕು ಅಂತ ಭಾಳ ಖುಷಿಯಾಗುತ್ತೆ. ಈ ಕಡೆ ಶರಾವತಿ ಮತ್ತು ಸೀಮಾ ಮಾತಾಡ್ಕೊಳ್ತಾರೆ, ಎಲ್ಲೆಲ್ಲ ಎಲ್ಲಿ ಬದಲಾಗ್ಬಿಟ್ಟೆಯೋ, ನೀನೇನೇನು ಮರ್ತೋಗ್ಬಿಟ್ಟೆಯೋ ಅಂದ್ಕೊಂಡಿದ್ದೆ, ನೀನೇನೂ ಬದಲಾಗಿಲ್ಲ, ನೀನು ಗುರಿ ಇದು ಎರಡು ಒಂದೇ ಅಂತ ಹಾಗಿದ್ಮೇಲೆ ನಮ್ಮ ಕೆಲಸ ಈಸಿ ಆಗುತ್ತೆ. ನಾವಿಬ್ಬರು ಕೈ ಜೋಡಿಸಿದ ಮೇಲೆ ಆ ಕೆಲಸ ಆಗಬೇಕು. ಆಮೇಲೆ ಈಗ ಈಗಲೂ ನೀವು ಒಳ್ಳೆಯವಳಾಗಿದ್ದೆ, ಆಗಲೂ ಒಳ್ಳೆಯವಳೇ ಅಂತ ಅಂದ್ಕೊಂಡಿದ್ದೀನಿ. ನೀ ಇಲ್ಲಿ ಸೀಮಾ ದೃಷ್ಟಿ ಅಂತವನೇ, ನೀನು ಏನೇನೂ ಬದಲಾಗಿಲ್ಲ, ಮೊದಲಿನ ಥರನೇ ಇದೆಯಾ, ನೀನು ಬದಲಾಗಿದ್ದೇನೋ ಅಂದ್ಕೊಂಡಿದ್ವಿ, ನಿನ್ನ ಗುರಿ ಮಾತ್ರ ಒಂದೇ ಅಂತ ಗೊತ್ತಾಯ್ತು ಇವಾಗ. ನಿನ್ನ ಗುರಿ ಮತ್ತು ನನ್ನ ಗುರಿ ಎರಡು ಒಂದೇ, ಆಮೇಲೆ ಹಾಗಿದ್ಮೇಲೆ ನಮ್ಮ ಮೇಲೆ ಕೆಲಸ ಒಂದೇ ಆಗತ್ತೆ. ಅಷ್ಟಕ್ಕೂ ನೀನು ತುಂಬ ಒಳ್ಳೆಯವಳಾಗಿದ್ದೆ, ಈಗೂ ಕೂಡ ಹಾಗೆ ಇರ್ತೀಯ ಅಂದ್ಕೊಂಡಿದ್ದೆ, ಆದರೆ ನೀನು ತುಂಬ ಬದಲಾಗಿದೆಯಾ ಸೋಮ ಅಂತ ಶ ಶರಾವತಿ ಹೇಳ್ತಾಳೆ. ಆಮೇಲೆ ದೃಷ್ಟಿ ನೀನು ಅಂತ ಗೊತ್ತಾದ ಮೇಲೆ ನೀನು ಮತ್ತು ದೃಷ್ಟಿ ಎಷ್ಟು ವ್ಯತ್ಯಾಸ ಇದೆಯಾ ಅಂತ. ಹೌದು, ಆ ದೃಷ್ಟಿ ಅಂದ್ಕೊಂಡಿದ್ದಾಳೆ ನಾನು ಹಳೆದೆಲ್ಲ ಮರೆತೇ ಹೋಗಿದ್ದೀನಿ ಅಂತ. ನಾನು ಇದೇ ಥರ ಇದ್ದರೆ ನನಗೇನು ಇದೇ ಥರ ಇರೋದಕ್ಕೆ ಏನೂ ನೆನಪಿಲ್ಲ ಅಂದ್ಕೊಂಡಿದ್ದಾಳೆ. ಹಾಗೆ ದತ್ತ ಕೂಡ ನನ್ನನ್ನು ನೋಡಿಬಿಟ್ಟು ಹಳೆದೆಲ್ಲ ಮರ್ತೋಗಿದ್ದೀನಿ, ಯಾವುದೂ ನೆನಪಿಲ್ಲ ಅಂತ ಅಂದ್ಕೊಂಡಿದ್ದಾನೆ. ಈ ದತ್ತಾತ್ರೇಯ ಏನೇ ಇದ್ದರೂ ಈ ಸೀಮಾಗೆ ಈ ಈ ಸೀಮಾಗೆ ಸಿಗಬೇಕು ಅಂತ ನಗ್ತಾ ಇರ್ತಾಳೆ. ಆಮೇಲೆ ದೃಷ್ಟಿಗೆ ಬೇಡ ಹೇಳಿದರು ಅಂದರೆ ದೊಡ್ಡ ಸಂಬಂಧನೇ ಸಿಕ್ಕಿದೆ. ಈ ಸೀಮಾ ಬಂದ ಮೇಲೆ ಅದೆಲ್ಲ ನಾನೇ ತಗೊಳ್ತೀನಿ, ಆ ದೃಷ್ಟಿಗೆ ಏನೂ ಮಾಡೋಕ್ಕಾಗದೆ ಅಕ್ಕಂಗೋಸ್ಕರ ಬಿಟ್ಕೊಡ್ತಾಳೆ ಅಂತಾನೆ. ಆ ಥರ ನಾನು ನಾಟಕ ಮಾಡ್ತಾ ಅಂತ ಹೇಳ್ತಾಳೆ ಸೇ ಅಂತ ಶ ಸೀಮಾ ಶರಾವತಿ ಅಂತ ಹೇಳ್ತಾಳೆ. ಆಗ ಶರಾವತಿ ಹೇಳ್ತಾಳೆ, ಒಟ್ಟಲ್ಲಿ ಆ ದಸ ದೋ ದೃಷ್ಟಿ ಶ ದತ್ತನ ಜೀವನದಿಂದ ದೂರ ಆಗಬೇಕು ಅಂತ ಹೇಳ್ತಾಳೆ. ಈಗ ಸೀಮಾ ಹೇಳ್ತಾಳೆ, ನಾನು ಈ ಅಕ್ಕಂಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ, ಅವಳು ತ್ಯಾಗ ಮಾಡಲ್ವ, ಮಾಡೇ ಮಾಡ್ತಾಳೆ ನನಗೋಸ್ಕರ ಅಂತ ದತ್ತನ ಬಿಟ್ಕೊಟ್ಟೇ ಬಿಟ್ಕೊಡ್ತಾಳೆ ಅಂತ ನೋಡ್ತಾಯಿರಿ. ಆಮೇಲೆ ಎಷ್ಟು ದ ಎಷ್ಟು ವರ್ಷ ಆದಮೇಲೆ ದತ್ತನ ಪಡ್ಕೊಳ್ತೀನಿ ನಾನು, ನನಗೋಸ್ಕರ ನನ್ನ ನೆನಪಲ್ಲೇ ಇದ್ದಾನೆ, ನನ್ನ ಪ್ರೀತಿನೇ ನಾನು ನನ್ನವನು ನನ್ನವನಾಗಿ ಮಾಡ್ಕೊಳ್ತೀನಿ ಅಂತ ಅಷ್ಟೇ ಟೈಮ್ ಬೇಕಾ ಬೇಗಲ್ಲ ಅಂತ ಸೀಮಾ ಹೇಳ್ತಾಳೆ. ಆಮೇಲೆ ಶರಾವತಿ ಹೇಳ್ತಾಳೆ, ಸೀಮಾ ದತ್ತನ ಅಷ್ಟು ಈಸಿಯಾಗಿ ತಗೊಳ್ಬೇಡ, ಅವನು ಏನು ಮನಸ್ಸಿನಲ್ಲಿ ಅಂದ್ಕೊಳ್ತಾನಂತ ಯಾರಿಗೂ ಗೊತ್ತಾಗಲ್ಲ, ನಾವು ಹುಷಾರಾಗಿ ಎಚ್ಚರ ಇಡಬೇಕು, ನಾವು ನಾಟಕ ಮಾಡ್ತಾ ಇರೋದು ಅಂತ ದತ್ತನಿಗೆ ಚೂರು ಗೊತ್ತಾಗಬಾರ್ದು. ಯಾಕೆಂದರೆ ದತ್ತನೇ ಬೇರೆ, ಆವಾಗಿರೋ ದತ್ತಾತ್ರೇಯನೇ ಬೇರೆ. ನಾವು ನಾಟಕ ಮಾಡ್ತಾಯಿದ್ದ ಗೊತ್ತು ಗೊತ್ತಾದರೆ ಅವನಿಗೆ ನಮ್ಗೆ ಏನಾದರೂ ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ, ಆಮೇಲೆ ಸರಿಯಾಗಿ ಶಿಕ್ಷೆ ಆಗುತ್ತೆ, ಸ್ವಲ್ಪ ಹುಷಾರಾಗಿರಬೇಕು ಅಂತ ಶರಾವತಿ ಹೇಳ್ತಾ ಇರ್ತಾಳೆ. ಆಮೇಲೆ ದತ್ತ ಬೇಜಾರಲ್ಲಿ ಇರೋದು ಬಿಡು ನೋಡ್ತಾನೋ ದೃಷ್ಟಿ ನೋಡಿಬಿಟ್ಟು, ಯಾಕೆ ಸಾವ್ಕಾರ್ರೆ ಬೇಜಾರಾಗಿದ್ದೀರಾ ಅಂತ ಹೇಳ್ತಾರೆ. ಆಮೇಲೆ ದತ್ತ ಹೇಳ್ತಾನೆ, ಭೂತಕಾಲ ಭವಿಷ್ಯಕಾಲ ಬರ್ತಿದೆ, ಆ ಹಳೆ ಜೀವನ ಈ ಜೀವನದಲ್ಲಿ ಬರ್ತಾ ಇದ್ದಾನೆ. ದತ್ತ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾಳೆ. ದೃಷ್ಟಿ ಕೇಳ್ತಾಳೆ, ಯಾ ಏನು ಹಳೆ ಜೀವನನ, ಏನು ಹಳೆ ಜೀವನ? ಆಮೇಲೆ ದತ್ತ ಹೇಳ್ತಾನೆ, ದತ್ತ ಬಾ ಆ ಬ ಆ ಹಳೆಯ ಜೀವನ ನನ್ನ ನಿನ್ನೆ ಸೀಮಾನ ನೋಡಿದೆ ಅಂತ ಹೇಳ್ಕೊಂಡು ದೃಷ್ಟಿ ಹತ್ರ ಹೇಳ್ದಾಳೆ. ದೃಷ್ಟಿಗೆ ತುಂಬ ಶಾಕ್ ಆಗುತ್ತಾಳೆ, ದೃಷ್ಟಿಗೆ ಶಾಕ್ ಆಗ್ತದೆ. ಏನು ಹೇಳಿದ್ರ ಸಾವ್ಕಾರ್ರೆ, ನಿಜವಾಗಿ ನೋಡಿದ್ರ ಅಂತ. ಆಗ ದತ್ತ ಹೇಳ್ತಾನೆ, ಹೌದು, ಅವಳು ಮುಂದೆನೇ ಯಾಗ ಯಾಕಾಗಿದ್ದಾಳೆ ಅಂತ ಗೊತ್ತಾಗಲ್ಲ. ಹೌದು, ನಿನ್ನೆ ನನ್ನ ಮುಂದೆ ಬಂದು ನಿಂತಿದ್ದಾಳು, ಆಗಲೇ ನನ್ನ ಮೇಲೆ ಗುರ್ತ ಇಡಲಿಲ್ಲ, ಯಾಕೆ ಆ ರೀತಿ ಇದ್ಲು, ಯಾಕೆ ಈ ಈ ರೀತಿ ಆದ್ಲು ಅಂತ ಗೊತ್ತಾಗ್ತಿಲ್ಲ, ನನಗಂತೂ ಭಾಳ ಕಾಡ್ತಾಯಿದೆ. ಅವಳು ಆ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋದವಳು ಈಗ ಈ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದಾಳೆ ಅಂದರೆ ನನಗಂತೂ ನಂಬೋಕ್ಕೆ ಆಗ್ತಾಯಿಲ್ಲ. ಇಷ್ಟೊತ್ತಿಗಾಗಲೇ ಮದುವೆಯಾಗಿ ಖುಷಿಯಾಗಿರ್ತಾ ಅಂದ್ಕೊಂಡಿದ್ದಾಳೆ ಇದ್ದೆ ನಾನು, ಆದರೆ ಅವಳು ಮದುವೆ ಆಗಿ ಕೂಡ ಆಗಿಲ್ಲ ಅಂತ ಕಂಡಾಗ ನನಗಂತೂ ಭಾಳ ಶಾಕ, ನಂಗೆ ಬೇಜಾರಾಗುತ್ತೆ ಅಂತ ಹೇಳ್ತಾನೆ. ಅದು ದೃಷ್ಟಿಗಂತೂ ಭಾಳ ಶಾಕ್ ಆಗುತ್ತೆ. ಏನು ಇಷ್ಟು ದಿನ ಇದ್ದಕ್ಕಿದ್ದ ಇದ್ದವಳು ಎಲ್ಲೋ ಇದ್ದವಳು ಈಗ ಹೇಗೆ ಇದ್ದಕ್ಕಿಂತ ಬಂದ್ಲು ಅಂತ ಕೇಳ್ತಾಳೆ. ಆಗ ದತ್ತ ಹೇಳ್ತಾನೆ, ನನ್ನ ಆಗ ದತ್ತ ಹೇಳ್ತಾನೆ, ನನಗೆ ಅವಳು ಯಾಕೆ ಹಾಗೆ ಮಾ ಬಂದಿತ್ಲು, ಇಷ್ಟು ದಿನ ಎಲ್ಲೋಗಿದ್ಲು ಅಂತ ಗೊತ್ತಾಗಲ್ಲ, ನನಗೂ ಅರ್ಥ ಆಗಲ್ಲ ಅಂತ ಹೇಳ್ತಾನೆ. ನಾನು ಗೊಂದಲದಿದ್ದಾನೆ ಅಂತ ದೃಷ್ಟಿ ಹೇಳ್ತಾಳೆ. ಆಗ ದತ್ತ ಹೇಳ್ತಾನೆ, ನನಗೂ ಕೂಡ ತುಂಬ ಗಲಿಬಿಲಿ ಆಗ್ತಾಯಿದೆ, ಅವಳು ನನ್ನ ಪ್ರೀತಿಸಿರೋ ಹುಡುಗಳು ನನ್ನ ಎದುರು ಬಂದು ನಿಂತರೆ ನನಗಂತೂ ನಿಜವಾಗಿ ನಂಬೋಕೆ ಆಗ್ತಾಯಿಲ್ಲ. ಅವಳಂತೂ ಅವಳನ್ನು ನೋಡಿ ನಿಜವಾಗ್ಲೂ ಶಾಕ್ ಆಗಿದೆ. ಆ ಸೀಮಾ ಎಲ್ಲಿದ್ಲು, ಇದ್ದಾಗ ಇದ್ದ ಹಾಗೆ ಯಾಕೆ ಬಂದು ನಿಂತಲು, ಈಗ ಯೋಚನೆ ಮಾಡಿ ಬರ್ತಾಯಿದ್ರೆ ಆ ಟೈಮಲ್ಲಿ ನೋಡಿದಾಗ ಏನು ಮಾತಾಡಬೇಕಂತ ಗೊತ್ತಾಗಲಿಲ್ಲ. ಈಗ ಆ ವಿಷಯ ಏನಾದರೂ ಈಗ ಆ ವಿಷಯನ ತಿಳ್ಕೊಳ್ಳೋಣ ಅಂತಂದರೆ ಅವಳು ಎಲ್ಲಿ ಹೋಗಿದ್ದಾಳೆ ಅಂತಲೂ ಗೊತ್ತಾಗ್ತಾಯಿಲ್ಲ.
ಇಲ್ಲಿ ದತ್ತ ತುಂಬ ಟೆನ್ಷನ್ ಆಗ್ತಾಳೆ. ಸಾಹೇಬ್ರೆ ಬೇಜಾರಾಗಬೇಡಿ, ಎಲ್ಲೂ ಈಗಲೂ ಸೀಮಾನ ಲವ್ ಮಾಡ್ತಾಯಿದ್ದೀರ, ಅವಳನ್ನು ಇನ್ನೂ ಮರ್ತಿಲ್ಲ ಅಲ್ವಾ ಅಂತ ಕೇಳ್ತಾಳೆ. ಆಮೇಲೆ ಆದರೆ ತುಂಬ ಯೋಚನೆ ಮಾಡ್ತಾ ಇರ್ತಾನೆ ದತ್ತ. ಯಾಕೆ ಏನು ಮಾತಾಡ್ತಾ ಇಲ್ಲ, ನಿಜ ಅಲ್ವಾ ನಾ ಹೇಳಿದ್ದು, ನೀವು ಮರ್ತಿಲ್ಲ ಅಲ್ವಾ ಅಂತ ದೃಷ್ಟಿ ಮತ್ತೆ ಕೇಳ್ತಾಳೆ. ಅವಳು ನಿಮ್ಮದು ಹೃದಯದಲ್ಲಿ ಇದ್ದಾಳೆ ಅಲ್ವಾ, ನೀವು ಅವಳನ್ನು ಎದುರುಗಡೆ ಬಂದಾಗ ನೀವು ಅವಳನ್ನು ಕ್ಷಮೆ ಕೇಳಿದರೆ ನೀವು ಅವಳನ್ನು ಒಪ್ಕೊಳ್ತೀರ ಅಂತ ದೃಷ್ಟಿ ಕೇಳ್ತಾಳೆ. ಈಗ ಈಗ ನೀನು ಬೇಡದೇ ಇರೋ ವಿಷಯ ಮಾತಾಡಬೇಡ, ಅವಳೆಲ್ಲ ಅವಳು ಮುಗಿದೋದ ಅಧ್ಯಾಯ ಅಂತ ಹೇಳ್ತಾನೆ. ಈಗ ನೀನು ತುಂಬ ಸುಸ್ತಾಗಿ ಬಂದಿದ್ದೀಯ, ತುಂಬ ರೆಸ್ಟ್ ಮಾಡಬೇಕು, ಮತ್ತು ಈ ರೀತಿಯೆಲ್ಲ ಮಾತಾಡಬೇಡ. ರಸ್ತೆ ಆಗ ದೃಷ್ಟಿಗೆ ಬೈದು ಹೋಗ್ತಾನೆ. ಆಗ ದೃಷ್ಟಿ ಯೋಚನೆ ಮಾಡ್ತಾಳೆ, ಇವಳು ನಾನು ಈಗ ಏನು ಮಾಡೋದು, ಮತ್ತು ಯಾಕೆ ಸಾವ್ಕಾರ ಜನದಲ್ಲಿ ಅವಳು ಬಂದಳು, ಈಗ ಏನು ಮಾಡೋದು ಅವಳಿಗೆ, ನಾನು ಇವಳು ಬಂದೋದ್ರಿಂದ ನಾನು ಮತ್ತು ಸಾವ್ಕಾರರು ಮತ್ತೆ ದೂರ ದೂರ ಆಗ್ತೀವಿ, ಈಗ ಏನು ಮಾಡೋದು ಅಂತ ತುಂಬ ಬೇಜಾರು ಮಾಡ್ಕೊಂಡು ಯೋಚನೆ ಮಾಡ್ತಾಳೆ. ಹಾಗೆಲ್ಲ ಆಗಬಾರ್ದು, ನಾನು ನನ್ನ ಸಾವ್ಕಾರನ ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತ ದೃಷ್ಟಿ ಅಂದ್ಕೊಳ್ತಾಳೆ. ಈ ಕಡೆ ಶರಾವತಿ ಹತ್ರ ಸೀಮಾ ಮಾತಾಡ್ತಾ ಇರ್ತಾಳೆ. ಇನ್ನು ದತ್ತನ ಜೀವನದಲ್ಲಿ ಮುಂದೆ ಏನೇನು ಆಗಬೇಕು ಅದನ್ನು ನಾನು ಡಿಸೈಡ್ ಮಾಡ್ತೀನಿ ಅಂತ ಸೀಮಾ ಶರಾವತಿ ಅಂತ ಹೇಳ್ತಾಳೆ. ಶರಾವತಿ ಆಗ ಹೇಳ್ತಾಳೆ, ನಿನಗೆ ಏನು ಬೇಕಾದರೂ ನನ್ನ ಹತ್ರ ಕೇಳು, ನಾನು ನಾನು ಹೆಲ್ಪ್ ಮಾಡ್ತೀನಿ, ನಾ ಅಂದ್ಕೊಂಡಿದ್ದು ಬೇಕಾ ಮಾತ್ರ ಬೇಗ ಆಗಬೇಕು, ದತ್ತ ದೃಷ್ಟಿ ಮಾತ್ರ ದತ್ತನ ಜೀವನದಿಂದ ದೂರ ಆಗಬೇಕು, ಅದು ಮಾತ್ರ ನಿನ್ನಿಂದಾನೇ ಸಾಧ್ಯ ಅಂತ ಶರಾವತಿ ಹೇಳ್ತಾಳೆ. ಆಗ ಸೀಮಾ ಹೇಳ್ತಾಳೆ, ಅದರ ಬಗ್ಗೆ ನೀನು ಯೋಚನೆ ಮಾಡ್ಬೋದು, ದತ್ತಾತ್ರೇಯನ ನರಳಿಸ್ಬೇಕು, ನಾನು ಅದನ್ನು ಮಾಡಿ ನಾ ಮಾಡ್ತೀನಿ ಎಂತ ಶ ಸೀಮಾ ಹೇಳಿದಾಗ ಶರಾವತಿ ಹೇಳಿದಾಗ, ನಿನ್ನ ಬಿಟ್ಟು ಹೋದಮೇಲೆ ಅವಳು ಆಲ್ರೆಡಿ ನರಳಾಡಿದ್ದಾನೆ ಅವನು, ಇವಾಗ ಅವನ ದೃಷ್ಟಿ ಜೀವನದಲ್ಲಿ ದೃಷ್ಟಿ ಬಂದಿರ್ಬೋದು, ಆದರೆ ಈಗ ಅದರಿಂದ ಆಚೆ ಕರ್ಕೊಂಡು ಬಂದು ನೀನು ನಿನ್ನನ್ನಾಗಿ ಮಾಡ್ಕೊಳ್ಬೇಕು ಇಂಥ ಶರಾವತಿ ಹೇಳಿದಾಗ ಸೀಮಾ ಹೇಳ್ತಾಳೆ, ಆಯಿತು ಹಾಗೆ ಮಾಡೋಣ, ಈಗ ಕತೆ ಶುರು ಮಾಡಿದ್ದಾಗಿದೆ, ಈಗ ಏನಿದ್ದೆ ಕತೆ ಮುಗಿಸೋದೊಂದೇ ಬಾಕಿ ಅಂತ ಸೀಮಾ ಹೇಳಿದಾಗ ಶರಾವತಿ ತುಂಬ ನಗ್ತಾಳೆ. ಆದಷ್ಟು ಬೇಗ ದತ್ ದೃಷ್ಟಿ ಕತೆಗೆ ಮತ್ತು ದತ್ತ ಕತೆಗೆ ಮುಕ್ತಾಯ ಹಾಡಬೇಕು, ದೃಷ್ಟಿ ತಾನಾಗೆ ಬಂದು ದತ್ತನ ಬಿಟ್ಕೊಡುವಂತೆ ಮಾಡಬೇಕಾ ಮಾಡಬೇಕಂತ ನಾನು ಮಾಡಿಕೊಡ್ತೀನಿ. ಆಮೇಲೆ ಸೀಮಾ ಮತ್ತು ಶರಾವತಿ ಇಬ್ಬರು ಹೊರಡ್ತಾರೆ. ಆಮೇಲೆ ದೃಷ್ಟಿ ಅಂತೂ ಎಲ್ಲೋದ್ಲು ಅಂತ ಇಬ್ಬರು ಹುಡ್ಕಾಡ್ತಾರೆ. ಆಮೇಲೆ ಆಗಲೂ ಸೀಮಾನು ಹೇಳ್ತಾಳೆ, ಹಾಗೆ ನಾವೇ ನಾಟಕ ಮಾಡೋಣ ಅಂತ ಇಲ್ಲಿ ಸೀಮಾ ಇಬ್ಬರು ನಾಟಕ ಮಾಡೋಣ ಅಂತ ಮಾತಾಡ್ಕೊಳ್ತಾರೆ.
ಆಮೇಲೆ ನಿನ್ನ ನಾನು ಬಡಿಸ್ಕೊಳ್ಳೋ ದುಷ್ಟ ಮತ್ತು ದೃಷ್ಟಿಯನ್ನು ದೂರ ಮಾಡ್ತೇನೆ. ಆಮೇಲೆ ನೀನು ಬೇಕಾದರೆ ದೂರ ಮಾಡ್ತೀನಿ. ಆಮೇಲೆ ನೀನು ಬೇಕಾದರೆ ಏನೂ ಮಾಡ್ಕೊ, ಆಸ್ತಿ ಮಾತ್ರ ನನಗೆ ಬೇಕು, ನಾನು ಯಾರ ಸಹವಾಸನೂ ಬೇಕಾಗಿಲ್ಲ, ಆಸ್ತಿಯನ್ನು ಸಿಕ್ಬಿಟ್ರೆ ಸಾಕು. ಆ ಸೈಡಲ್ಲಿ ನಿನ್ನೆ ತೀರೆ ತೀರಿಸ್ಕೊ, ಆಮೇಲೆ ನಾನು ಆಸ್ತಿ ಮಾತ್ರ ಪಾಲನ್ನು ನಾನು ತಗೊಳ್ತೀನಿ ಅಂತ ಹೇಳಿಬಿಟ್ಟು ಸೀಮಾ ನೀನೇನಾದರೂ ಆಮೇಲೆ ಸೀಮಾ ನೀನು ಆಸ್ತಿ ತಗೊಳ್ಬೇಕಂತ ಏನಾದರೂ ಕನ್ಸ್ಕೊಂಡಿದ್ರೆ ಅದರ ಆಸ್ತಿ ಮಾತ್ರ ಬಿಟ್ಬಿಡು, ಅದನ್ನು ಅದು ಇಷ್ಟು ವರ್ಷ ನಾನು ಕಷ್ಟಪಟ್ಟು ಅದನ್ನು ಗಳು ಇಟ್ಕೋಬೇಕು ಅಂತ ನಾನು ಮಾಡ್ಕೊಂಡಿರೋದು ಅದು ನನಗೆ ಬೇಕು ಅಂತ ಶರಾವತಿ ಸೀಮಾವೇ ಹೇಳ್ತಾಳೆ. ಇದೆಲ್ಲ ಇಷ್ಟೆಲ್ಲ ನಾನು ಫಸ್ಟ್ ಸೀಮಾನ ನೋಡಿರುವಂಥ ಎಲ್ಲ ವಿಷಯವನ್ನು ದೃಷ್ಟಿ ಹತ್ರ ಹೇಳಿರ್ತಾನೆ. ನೆಕ್ಸ್ಟ್ ನೆಕ್ಸ್ಟ್ ಎಪಿಸೋ ನೋಡೋಣ, ಎಪಿಸೋಡಲ್ಲಿ ನೋಡೋಣ. ಧನ್ಯವಾದಗಳು.